ನೋಡಿ, ಈಗ ಹೀಗೆ ಇರ್ತದಲ್ಲ, ಇದನ್ನು ನಾವು ನೀರಲ್ಲಿ ಹಾಕಿ ಹೀಗೆ ಬಿಡಿಸ್ಕೊಳ್ಬೇಕು. ನಾನೀಗ ನಿಮಗೀಗ ಜಸ್ಟ್ ತೋರಿಸೋದು. ನಂತರ ಇದನ್ನು ನಿಧಾನವಾಗಿ ನೋಡಿ, ಹೀಗಿರ್ತದಲ್ಲ, ಇದನ್ನು ನಾವು ಸಪ್ರೇಟ್ ಮಾಡಬೇಕು. ನೋಡಿ, ಇದು ನಮಗೆ ಬೇಡ, ಇದು ಹೊಟ್ಟೆ ಭಾಗ ಅಂತ ಹೇಳ್ತೇವೆ ನಾವು. ನೋಡಿ, ಇದು ನಮಗೆ ಬೇಡ, ಇದು ವೇಸ್ಟ್. ಇದು ನಮಗೆ ಹೂ ಇದೆಲ್ಲ ಕಟ್ಟಿಕೊಡಲಿಕ್ಕೆ ಆಗ್ತದೆ, ಆದರೆ ಹೂ ಕಟ್ಟಲಿಕ್ಕೆ ಆಗೋದಿಲ್ಲ, ಚೆಂಡು ಕಟ್ಟಲಿಕ್ಕೆ ಮಾತ್ರ ಆಗ್ತದೆ ಇದು. ನಂತರ ಇದನ್ನು ನಿಧಾನವಾಗಿ ನೋಡಿ ಹೀಗೆ ಪಿನ್ನಿನಿಂದ ಚಿಕ್ಕ ಚಿಕ್ಕದಾಗಿ ತೆಗಿಬೇಕು. ನೋಡಿ, ಹೀಗೆ ಮಾಡಿಕೊಂಡು ನಾವು ಚಿಕ್ಕ ಚಿಕ್ಕದಾಗಿ ಹೀಗೆ ದಾರ ಎಳಿಬೇಕು. ಗೊತ್ತಾಯ್ತಲ್ಲ ನಿಮಗೆ? ಹೀಗೆ ಇದು ನಾನೀಗ ನೀರಲ್ಲಿ ಹಾಕಿಲ್ಲ, ನಾನು ನಿಮಗೆ ಜಸ್ಟ್ ಈಗ ನಾನು ತೋರಿಸಿದ್ದು. ನೋಡಿ, ನಾನೀಗ ಸ್ವಲ್ಪ ಮಾಡಿ ಇಟ್ಟಿದ್ದೇನೆ. ನೋಡಿ, ಈ ಥರ ಬರ್ತದೆ ದಾರ. ನೋಡಿ.